ಎಲ್ಲ ನನ್ನ ಬಂಧು ಮಿತ್ರರು ಕೂಡ ತುಂಬ ಸ್ವಾಗತವನ್ನು ನಾನು ಕೋರಲಿಕ್ಕೆ. ಜೊತೆಗೆ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯರು ಎರಳೆ ಕೇಶವ ಸರ್ ಬಂದಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಎಲ್ಲ ಹಿರಿಯ ಮುಖಂಡರು ಬಂದಿದ್ದಾರೆ. ಎಲ್ಲರೂ ಕೂಡ ಸ್ವಾಗತವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಸಂಘರ್ಷವನ್ನು ಕೋರ್ತಾ ಮುಖ್ಯವಾಗಿ ನಮ್ಮ ತಾಲೂಕು ವಾತಾವರಣ ಉಂಟಾಗಿ ಆ ನಂತರ ನಡೆದಂಥ ಘಟನೆಗಳ ಬಗ್ಗೆ ಈಗಾಗಲೇ ತಮಗೆ ಗೊತ್ತಿದೆ. ಆ ನಂತರ ನಾವು ಕೂಡಲೇ ನಾನು ಸ್ಥಳೀಯ ಶಾಸಕನಾಗಿ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಎರಡೂ ಕೋಮ್ನ ನನ್ನ ಬಂಧುಗಳ ಏನು ಬೀದಿದೆ ಎರಡನ್ನ ಕೂಡ ಪರಿಶೀಲನೆ ಮಾಡ್ದು ಇಲ್ಲಿ ಇದ್ದಂತಹ ಜನತೆಗೆ ನಾವು ಧೈರ್ಯ ತುಂಬ ಅಂತ ಕೆಲಸವನ್ನು ಕೂಡ ಮಾಡಿ ಇಲ್ಲಿನ ಕಾನೂನು ಸುವ್ಯವಸ್ಥೆಯನ್ನು ಇನ್ನಷ್ಟು ಭದ್ರಗೊಳಿಸಲಿಕ್ಕೆ ನಾವು ಅವರಿಗೆ ಸೂಚನೆಗಳನ್ನು ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ನೀಡಿದ್ದೆವು. ಆ ನಂತರ ಈ ದಿವಸ ನಮ್ಮ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಅಲ್ಲೇ ಗ್ರಾಮ ಜನರನ್ನು ನಾವು ಭೇಟಿ ಮಾಡಬೇಕು, ಅವ್ರಿಗೆ ನಾವು ಕೂಡ ಸೇರಿ ಇಬ್ಬರು ಸೇರಿ ಅವ್ರಿಗೆ ಧೈರ್ಯವನ್ನು ತುಂಬಬೇಕು. ಈ ರೀತಿ ಇನ್ಯಾವತ್ತೂ ಈ ರೀತಿ ಘಟನೆ ಆಗದಿರೋ ರೀತಿ ಒಂದು ಶಾಂತಿಯುತವಾದಂತಹ ವಾತಾವರಣವನ್ನು ನಾವೆಲ್ಲರೂ ಕೂಡ ನಿರ್ಮಾಣವನ್ನು ಮಾಡಬೇಕು, ಅವ್ರಿಗೆ ಒಳ್ಳೆಯ ಸಂದೇಶವನ್ನು ನಾವು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ದಿವಸ ನಮ್ಮ ಕ್ಷೇತ್ರಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಅಲ್ಲೇ ಗ್ರಾಮಕ್ಕೆ ಅವರು ಭೇಟಿಯನ್ನು ನೀಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿಕ್ಕೆ ಅವ್ರು ಬಂದಿದ್ದಾರೆ. ಈಗ ನೆಕ್ಸ್ಟ್ ಅವ್ರು ಮಾತನ್ನ
ಮಾಡಿ ಕಿವಿ ಮಾತು ಕೂಡ ಅವರು ಹೇಳಿದ್ದಾರೆ. ಅವಾಗಲೇ ಆಲ್ರೆಡಿ ಅದು ಇನ್ಸಿಡೆಂಟ್ ಆದ ಸಂಜೆಗೇನೆ, ಮಾರನೆಗೆ ಸಂಜೆಗೇನೆ ಬಂದು ಭೇಟಿಯನ್ನು ಮಾಡಿ ಎಲ್ಲನೂ ಕೂಡ ಪರಿಶೀಲನೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಅವರು ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಆಲ್ರೆಡಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ವಿಚಾರವಾಗಿ ಸಾಕಷ್ಟು ಜನ ಸಮಾಜದ ಮುಖಂಡರುಗಳು ಕೂಡ ಇವತ್ತು ಬಂದಿದ್ದಾರೆ. ಯಾಕಂದರೆ ನಮ್ಮ ಎಲ್ಲ ಸಂಘಟನೆಯವರು ನಮ್ಮ ತಾಲೂಕಿನಿಂದಲೂ ಕೂಡ ಬಂದಿದ್ದಾರೆ, ನಂಜನಗೂಡು ತಾಲೂಕಲ್ಲಿ ಇರ್ತಕ್ಕಂಥ ಸಂಘಟನೆಯವರು ಕೂಡ ಬಂದಿದ್ದಾರೆ. ಒಂದು ಮುಂದಿನ ದಿನಗಳಲ್ಲಿ ಈ ರೀತಿ ಇನ್ಸಿಡೆಂಟ್ ಆಗಬಾರ್ದು, ಇದು ಯಾವ ರೀತಿ ಮೊದಲನೇದಾಗಿ ಪ್ರಾರಂಭ ಆಯಿತು ಅನ್ನೋ ಒಂದು ಮಾಹಿತಿಯನ್ನು ತಿಳಿಯಪಟ್ಟಿಗೆ ನಾನು ಆಲ್ರೆಡಿ ಮಾತಾಡಿದೆ. ನಮ್ಮ DOSP ಹಿಂದೆ ಇರ್ತಕ್ಕಂಥ ನಮ್ಮ ಹುಣಸೂರಿನಲ್ಲಿ ಗೋಪಾಲ್ ಕೃಷ್ಣಮೂರ್ತಿಯವ್ರ ಹತ್ರ ನಾನು ವಿಚಾರವನ್ನು ತಿಳಿಸ್ಕೊಂಡು ನಂತರ SP madam ಅವ್ರಿಗೂ ಕೂಡ ನಾನು ಕರೆ ಮಾಡಿ ಇದನ್ನು ಯಾವ ರೀತಿ ಒಂದು ಬಗೆಹರಿಸ್ಬೋದು ಈ ಶಾಂತಿಯುತವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ, ಊರಿಗೂ ಕೂಡ ನಾನು ಭೇಟಿಯನ್ನು ಮಾಡ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಖಂಡಿತವಾಗ್ಲೂ ಇದು ನಾಳೆ ದಿವಸ ಈ ರೀತಿ ಎಲ್ಲೂ ಕೂಡ ಯಾವುದೇ ಒಂದು ಕ್ಷೇತ್ರದಲ್ಲಿ ಈ ಒಂದು ಘಟನೆ ನಡೀಬಾರ್ದು. ಯಾಕಂದರೆ ಒಂದು ಕಡೆ ಈಗ ಬೂದಿ ಮಚ್ಚಿದ ಕೆಂಡ ಥರ ಇರ್ತದೆ, ಇದು ಅಕ್ಕಪಕ್ಕ ಅಕ್ಕಪಕ್ಕ ಹರಡ್ಕೊಂಡು ಹೋಗ್ತಾ ಇದ್ರೆ ಇದು ನಾಳೆ ದಿನ ಬೆಳ್ಕೊಂಡು ಹೋಗ್ತಾ ಇರ್ತದೆ, ಬೇರೆ ಬೇರೆ ಕಡೆ ಬೆಳ್ಕೊಂಡು ಹೋಗ್ತಾ ಇರ್ತದೆ. ಇದನ್ನು ಇಲ್ಲೇ ಒಂದು ಏನು ಇದಕ್ಕೆ ಪರಿಹರಿಸ್ಬೋದು ನ್ಯಾಯಬದ್ಧವಾಗಿ, ಅದನ್ನು ಖಂಡಿತವಾಗ್ಲೂ ನಾವೆಲ್ಲ ಸೇರಿ ನಂಜನಗೂಡಿನ ಎಲ್ಲ ಮುಖಂಡರುಗಳು, ಹಿರಿಯರು ಎಲ್ಲರೂ ಸೇರಿ ಇದಕ್ಕೆ ಯಾವ್ದಾದ್ರು ಒಂದು ಅಂತಿಮವಾಗಿ ಅಧಿಕಾರಿ ವರ್ಗದವರಿಂದ ನಾವು ಹ್ಯಾಂಗೆ ಮಾಹಿತಿಯನ್ನು ಪಡೆಯಬಹುದು, ಖಂಡಿತವಾಗ್ಲೂ ಇದನ್ನು ಇಲ್ಲೇ ಸಮನಗೊಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರದ ವತಿಯಿಂದ ನಾವು ಮಾಡ್ತೀವಿ. ಇದಕ್ಕೆ ಎಲ್ಲ ಎರಡೂ ಸಮಾಜದ ಬಂಧುಗಳಿಗೂ ಈ ಸಂದರ್ಭದಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ನಾವೆಲ್ಲ ಕೂಡ ಸೌಹಾರ್ದತೆಯಿಂದ ನಾವು ಬಾಳ್ತಿರ್ತಕ್ಕಂಥವ್ರು. ಅದರಿಂದ ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿ ಇದು ಕೈಗರ್ಕೋದಂಥ ಘಟನೆ ನಡೀಬಾರ್ದು ಅನ್ನೋ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಮಾನ್ಯ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ಶಾಂತಿ ಸಭೆಯನ್ನು ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಅದರಿಂದ ಯಾರು ವಿಚಾರವನ್ನು ಪ್ರಸ್ತಾಪ ಮಾಡೋದಿದ್ರೆ ಖಂಡಿತವಾಗ್ಲೂ ಪ್ರಾರಂಭವನ್ನು ಮಾಡಿ ಅಧಿಕಾರಿಗಳಿಗೆ ಏನು ಮಾಹಿತಿ ಗೊತ್ತು ಅದನ್ನು ಪ್ರಾರಂಭಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಧನ್ಯವಾದಗಳು.
ನಡೆದ ಚರ್ಚೆ ಸರ್. ಈ ಚರ್ಚೆಯಲ್ಲಿ ಏನಂತಂದರೆ ಒಂದು ಹೇಳ್ತೀನಿ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ.
ಡೇಟ್ ಹೇಳಿ ಸರ್, ಏನು ಯಾವಾಗ
ಲಾಸ್ಟ್ 2023ನೇ ಇಸ್ವಿ 5ನೇ ತಿಂಗಳಲ್ಲಿ ಅಂಬೇಡ್ಕರ್ ಸಂಘದವರು ಒಂದು ಅರ್ಜಿ ಕೊಡ್ತಾರೆ ಸರ್ ಗ್ರಾಮ ಪಂಚಾಯತಿಗೆ 5ನೇ ತಿಂಗಳಲ್ಲಿ ಸರ್. ಆ 5ನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಾಗ ಅದು ಏನು ವಿಚಾರವಾಗಿ ಅಂತಂದರೆ, ನಮ್ಮಲ್ಲಿ 8 ರಸ್ತೆಗಳಿದೆ. 8 ರಸ್ತೆಗಳಿಗೆ ಅದಕ್ಕೆ ಯಾರು ಹೆಸರಿಡಬೇಕು ಅನ್ನೋದನ್ನು ಒಂದು ಲಿಖಿತವಾಗಿ ಲೆಟರ್ಡಲ್ಲಿ 5ನೇ ತಿಂಗಳಲ್ಲಿ ಒಂದು ಗ್ರಾಮ ಪಂಚಾಯತಿಗೆ ಲೆಟರ್ಡಲ್ಲಿ ಕೊಡ್ತಾರೆ. ಅದು ಗ್ರಾಮ ಪಂಚಾಯತಿ ಲೆಟ್ರಲ್ಲಿ ಕೊಟ್ಟಾಗ ಗ್ರಾಮ ಪಂಚಾಯತಿ ಪಂಚಾಯತ್ ರಾಜ್ ಆ್ಯಕ್ಟ್ 73 ಸೆಕ್ಷನ್ ಪ್ರಕಾರ ಅದು 12ನೇ ತಿಂಗಳಲ್ಲಿ 23ನೇ ಇಸ್ವಿಲಿ ಅದನ್ನು ಪಂಚಾಯತಿ ಮೀಟ್ ಸಭೆಯಲ್ಲಿ ಇಡ್ತಾರೆ ಸರ್. ಪಂಚಾಯತಿ 16ನೇ ತಾರೀಕು ಪಂಚಾಯತಿ ಸಭೆಯಲ್ಲಿ ಇಡ್ತಾರೆ ಸರ್. ಆ ಪಂಚಾಯತಿ ಸಭೆಯಲ್ಲಿ ಇಟ್ಟಾಗ ಅದೇನು ಅವರು ಕೊಟ್ಟಿದ್ರು ಪೂರ್ಣವಾಗಿ, ಆ ಪಂಚಾಯತಿಯವರು ಯಾವ ಥರ ಕೊಟ್ಟಿದ್ರು, ಇವರು ನಮ್ಮ ಸಂಘದವ್ರು ಯಾವ ಥರ ಕೊಟ್ಟಿದ್ರು ಅದೇ ಥರ ಅವರು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಪೂರ್ಣ ಕೋರಮೊಂದಿಗೆ ಪಾಸ್ ಮಾಡ್ತಾರೆ. ಎಲ್ಲ ಸದಸ್ಯರು ಹಾಜರಿದ್ದರು, 4 ಜನ ಸದಸ್ಯರು ಹಾಜರಿರಲಿಲ್ಲ. ಆ ಕೋರಮಲ್ಲಿ ಪಾಸ್ ಆಯಿತು. ಅದು ಪಾಸಾಗಿ ಅದನ್ನು ಏನು ಮಾಡಿದ್ರು, ನೆಡೋದಕ್ಕೆ ತೀರ್ಮಾನ ತಗೊಂಡ್ರು. ಅದಕ್ಕೆ ಅನುಮತಿ ಪತ್ರವನ್ನು ನಮ್ಮ PDO ಅವರು ಕೊಟ್ಟರು. ಇಂಥ ದಿನಾಂಕ ಸಭೆಯಲ್ಲಿ ನಿರ್ಣಯ ಆಗಿದೆ, ನೀವು ಅದನ್ನು ಮಾಡ್ಕೊಳ್ಳಿ ಅಂತ ಕೊಟ್ಟರು. ಅದನ್ನು
ಯಾವಾಗ ಕೊಟ್ಟಿದ್ದು ಸರ್ ಅದು ಡೇಟು?
16ನೇ ತಾರೀಕು ಕೊಟ್ಟರು ಸರ್.
16/1 24 24.
16/1 16/1/23, 16/1/24ಕ್ಕೆ ಸರ್.
ಒಂದನೇ ತಿಂಗಳಲ್ವ permission?
24 ಕೊಟ್ಟರು sir Permission letter sir. ಆ ಪರ್ಮಿಷನ್ ಲೆಟ್ರ್ ಕೊಟ್ಟಾಗ ಅಲ್ಲಿ ನಮ್ಮ ಪರಿಶಿಷ್ಟ ಜನಾಂಗ ಬೀದಿಯಲ್ಲಿ ಸರ್ 6-7 ರಸ್ತೆ ಇದೆ ಸರ್. 7 ರಸ್ತೆಗೂ ಕಂಬ ನೆಟ್ಟಿದ್ದಾರೆ ಸರ್. ಅದೇನು ಸಮಸ್ಯೆ ಆಗಲಿಲ್ಲ. ಒಂದು ರಸ್ತೆಗೆ ಮಾತ್ರ ಕಂಬ ನೆಡಬೇಕಾದ್ರೆ ಅದು
ಯಾವತ್ತು ಪ್ರಾರಂಭ ಆಯಿತು ಅದು ರಸ್ತೆ? ಈಗ ಪರ್ಮಿಷನ್ 14ನೇ ತಾರೀಕು ಕೊಟ್ಟರು, ಕೊಟ್ಟಾದ್ಮೇಲೆ ಎಷ್ಟನೇ ತಾರೀಕಿಂದ ಇದು ಕಾರ್ಯಗತ ಬಂತು?
16ನೇ ತಾರೀಕಿಂದಲೇ ಸ್ಟಾರ್ಟ್ ಮಾಡಿದ್ವಿ ಸರ್.
ಅದು ಸಂಜೆಗೆ, ಅದು 17ರಿಂದ.
17ರಿಂದಲೇ ಸ್ಟಾರ್ಟ್ ಮಾಡಿದ್ವಿ ಸರ್. 17 ಮಾರನೆಗೆ ಸರ್. ಸ್ಟಾರ್ಟ್ ಮಾಡಿದಾಗ ಸರ್, ಅದು ಪೂರ್ಣವಾಗಿ 7 ರಸ್ತೆ ಇದೆ ಸರ್. 7 ರಸ್ತೆಗೂ ನೆಡೋದ್ರಲ್ಲಿ ಏನೂ ಅಭ್ಯಂತರ ಆಗಿಲ್ಲ ಸರ್. 7 ರಸ್ತೆಯಲ್ಲೂ ಇದನ್ನು ನಾಮಫಲಕ ನೆಟ್ಟಿದ್ದಾರೆ, ಇನ್ನೂ ಹೆಸರು ಬರೆದಿಲ್ಲ ಸರ್.
ಹಲೋ,
8ನೇ ಕಡೆ ಬಂದು ಅದು ಮಾಡಬೇಕಾದ್ರೆ ಅಲ್ಲಿ ಸ್ವಲ್ಪ ಗೊಂದಲ ಉಂಟಾಯ್ತು ಸರ್. ಅದು ಸರ್ಕಲಲ್ಲಿಂದ ಅವ್ರು ಏನಂತ ಕೊಟ್ಟಿದ್ದಾರೆ, PDO ಅವರು PW ರಸ್ತೆ ಕೊಟ್ಟಿದ್ದಾರೆ.
ನಾನು ಇಲ್ಲಿ ಆಲ್ಡ್ರಲ್ಲಿದ್ದೀನಿ, ಆಲ್ಡ್ರಲ್ಲಿ ಗಲಾಟೆ ಆಗಿತ್ತಲ್ಲ, ಅಲ್ಲಿ ಮೀಟಿಂಗ್ ಐತೆ,
PW ರಸ್ತೆಯಲ್ಲಿ ಅಂದರೆ ಪಂಚಾಯತಿ ಬೋರ್ಡ್ ಕೊಟ್ಟಿದೆ ಸರ್. PW ರಸ್ತೆಯಲ್ಲಿ ಉರ ಮತ್ತು ಉರ ಹೋಗೋ ರಸ್ತೆ ಸರ್ ಅದು.
ಫೋನ್ ಮಾಡ್ತೀನಿ.
ಆ ರಸ್ತೆಯಲ್ಲಿ ಅದು PW ರಸ್ತೆ ಆಗಿರೋದ್ರಿಂದ ಅಲ್ಲಿ ಅಂತ ಅಲ್ಲಿ ನಮೂದಿಸಿದ್ದಾರೆ ಪಂಚಾಯತಿ ಮೀಟಿಂಗಲ್ಲಿ. ಅದರಂತೆ ಯುವಕ ಸಂಘದವರು ಅಲ್ಲೇ ಅದೇ ರಸ್ತೆಗೆ ಕೊಡಿ ಅಂತ ಕೇಳಿದ್ದಾರೆ. ಅದು ಅವಾಗ ಅದು ತಕರಾರಾಗಿ ಅಲ್ಲಿ ನೆಡಬೇಕಾದ್ರೆ ಒಬ್ಬರು ಸಿದ್ದ ಯಾರ ಹೆಸರು ನಂಜುಂಡ ನಾಯ್ಕ ಅನ್ನೋರ ಹೆಸರದ ಜಾಗದಲ್ಲಿ ನೆಡಕ್ಕೆ ಹೋದ, ಅಲ್ಲಿ ನೆಡಕ್ಕೆ ಹೋದ್ರು ಸರ್. ಅವ್ರು ನಂಜುಂಡ ನಾಯ್ಕರು ನಮ್ಮದು ಜಾಗ ಅಂತ ಹೇಳಿದ್ರು ಸರ್. ಅವಾಗ ಪಂಚಾಯತಿಯಿಂದ ಮೆಂಬರ್ಸ್ ಅಧ್ಯಕ್ಷರೆಲ್ಲ ಹೋಗಿ ಅಳತೆ ಮಾಡಿದ್ರು ಸರ್. ಅಳತೆ ಮಾಡಿದಾಗ ಆ ಅಳತೆಯಲ್ಲಿ ಅದು ಅವ್ರದ್ದೇ ಅಂತ ಜಾಗ ಕಂಡು ಬಂತು ಸರ್. ಅದಕ್ಕೆ ಅಲ್ಲಿ ಬಿಟ್ಬಿಡಿ, ಪಕ್ಕದಲ್ಲಿ ನಡಿ ಅಂತ ಆಯಿತು ಸರ್. ಅದಾದಾಗ ಪಕ್ಕದಲ್ಲಿ ನಡಿ ಅಂತಂದಾಗ ಅದು ಗೊಂದಲ ಸ್ಟಾರ್ಟ್ ಆಯ್ತು ಸರ್. ಅದು ಅಲ್ಲಿ ನೆಡೋದು ಬೇಡ, ಅವರು ಪರಿಶಿಷ್ಟ ಜಾತಿ ಜನಾಂಗದ ಬೀದಿ ಎಡ್ಜಲ್ಲೇ ನೆಟ್ಕೋಬೇಕು ಅಂತ ಒಂದು ಗುಂಪು, ಇನ್ನೊಂದು ಗುಂಪು ಇಲ್ಲಿ ಸರ್ಕಾರಿ ಜಾಗದಲ್ಲಿ ನೆಡೋದು ಬೇಡ ಅಂತ ಒಂದು ಗುಂಪು, ಅದು ಅಲ್ಲಿಗೆ ಸ್ಟಾಪ್ ಆಗಿತ್ತು ಸರ್. ಅದು ಆ ವಿಚಾರವಾಗಿ ಚರ್ಚೆ ಪಂಚಾಯತಿ ಬೋರ್ಡಲ್ಲಿ ಯಾವ ಜಾಗದಲ್ಲಿ ನೆಡಬೇಕು ಅನ್ನೋದು ಚರ್ಚೆ ಬರೆದಿರಲಿಲ್ಲ ಸರ್. ಅದರಲ್ಲಿ ಅವ್ರು ಏನು ಕೊಟ್ಟಿದ್ರು ಅದನ್ನು ಡೈರೆಕ್ಟಾಗಿ ಬುಕ್ಕಿಗೆ ಅವರು ತಗೊಂಡು ಬರೆದಿದ್ರು. ಆ ಚರ್ಚೆ ಬಂದಾಗ PDO ಅವ್ರು ಏನು ಮಾಡಿದ್ರು, ತಿರ್ಗಾ ಅದನ್ನು ಪಂಚಾಯತಿ ಸಭೆಯಲ್ಲಿ ಇಟ್ಟರು ಸರ್. 29ನೇ ತಾರೀಕು 1ನೇ ತಿಂಗಳು 29 1ನೇ ತಿಂಗಳು 24 ಇಸ್ವಿಲಿ ಇಟ್ಟರು ಸರ್. ಅದನ್ನ ಅವತ್ತು ಇಟ್ಟಾಗ ಎಲ್ಲ ಸದಸ್ಯರುಗಳನ್ನು ಕರೆದಿದ್ರು ಸರ್ ಅವರು. ಅವತ್ತು 9 ಜನ ಸದಸ್ಯರು ಮಾತ್ರ ಬಂದಿದ್ರು ಸರ್. ಇನ್ನೆಲ್ಲ ಸದಸ್ಯರು ಗೈರಾಜರಾಗಿದ್ದರು. ಮಿಕ್ಕಿ ಸದಸ್ಯರು
ಟೋಟಲ್ ಎಷ್ಟು ಜನ ಮೆಂಬರ್ ಇದ್ರು?
23, 21.
23. ಓಕೆ.
21 ಸರ್. ಅದರಲ್ಲಿ ಗೈರಾಜರಾಗಿರೋದು ಎಲ್ಲ ಆಗಿದೆ ಸರ್. ಬರೀ 9 ಜನ ಬಂದಿದ್ರು, ಕೋರಮ್ ಇಲ್ಲ ಅಂತ ಆಯಿತು ಸರ್. ಆ ಕೋರಮ್ ಇಲ್ಲ ಅಂತ ಆಗಿದ್ರೆ ಅದನ್ನು ಸಂಜೆ ತನಕ ಚರ್ಚೆ ಮಾಡಿದ್ದಾರೆ ಸರ್. ಅವತ್ತು ಕೋರಮ್ ಇಲ್ಲ ಅಂತ ಆಯಿತು. ಅದನ್ನು ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿದ್ರು ಸರ್. ಆ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿದ ಸಂಜೆ ಈ ಘಟನೆ ನಡೆದಿದೆ.
30ನೇ ತಾರೀಕು.
ಹಾಂ ಸರ್. ಇಲ್ಲ, 29 ಸಾಯಂಕಾಲ ನೈಟ್ ನಡೆದಿದೆ ಸರ್.
20th night.
ಹಾಂ ಸರ್. ಅಲ್ಲಿ 30ನೇ ತಾರೀಕಿಗೆ ಇನ್ನು ಮಿಕ್ಕಿದ್ದು ಅದು ಮಾಧ್ಯಮದೆಲ್ಲ ಬಂತು ಸರ್.
ಸರ್ಕಲ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಆಗಿದೆ. ಇಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಆಗಿದೆ.
ಬಟ್ ಯಾವ
ಒಂದಷ್ಟು ಜನ ಬಂದಿದ್ದಾರೆ. ಗ್ರಾಮ ಪಂಚಾಯತಿಲಿ ಇವತ್ತೇ ನೆಡಬೇಕು ಅಂತ ಗೆರವು ಮಾಡಿದ್ದಾರೆ, ಆರ್ಡರ್ ಕೊಡಿ ಅಂತೇಳಿ. ಇವ್ರು ಕೋರಮ್ ಇಲ್ಲ, ಒಂದೆರಡು ದಿನ ಟೈಮ್ ಕೊಡಿ ಅಂತ ಕೇಳಿದ್ದಾರೆ.
ಪೊಲೀಸರು ಕೊಟ್ಟಿದ್ದಾರೆ.
ಇವತ್ತೇ ನೆಟ್ಬಿಡ್ತಾರೆ ಅನ್ನೋ ಅಂತ ಅದು ಸುದ್ದಿ ಆಗಿದೆ. ಹಾಗಾಗಿ ಯಾರು ಬೇಡ ಅಂತಿದ್ರು ಅವ್ರದ್ದು ಒಂದಷ್ಟು ಗುಂಪಾಗಿದೆ. ಇಲ್ಲಿ ಗಲಾಟೆ ಆಗಿದೆ.
ಅರೆಸ್ಟ್ ಆಗಿರೋದು ಜಾಸ್ತಿ.
ಅರೆಸ್ಟ್ ಆಗಿರೋದು FIR ಆಗಿರೋದು ಜಾಸ್ತಿ ಇದೆ.
42 ಒಂದು
ಇದು ಅರೆಸ್ಟ್ ಆಗಿರೋದು ಸರ್, ಅರೆಸ್ಟ್ ಇದೆ.
39 members.
But ಅದಾದಮೇಲೆ ಅದು ಇನಿಷಿಯಲ್ ಸ್ಟೇಜಲ್ಲಿ ಏನು ಅರೆಸ್ಟ್ ಮಾಡಿದ್ರು ಅದಷ್ಟೇ ಸರ್, ಮತ್ತೆ ಫರ್ದರ್ ಏನು ಅರೆಸ್ಟ್
ಒಂದು ಮನವಿ ಏನಪ್ಪ ಅಂದರೆ, ಯಾರು ಅರೆಸ್ಟ್ ಮಾಡೋದು ಬೇಡ ಈಗ.
ಇನ್ಮೇಲೆ.
ಮತ್ತೆ ಯಥಾಸ್ಥಿತಿ ಕಾಪಾಡಬೇಕು ಅಂದರೆ ಎಲ್ಲ ಊರಿಗೆ ಬರಬೇಕು. ಊರಿಗೆ ಬರಬೇಕು ಅಂತಂದರೆ ಭಯ ಇದೆ, ಪೊಲೀಸ್ನವ್ರ ಭಯ ಇದೆ. ಈಗ ಪೊಲೀಸ್ನವರು ಅವ್ರಿಗೆ ಇಲ್ಲ ಏನಿಲ್ಲ ಬರಲಿ ಅಂತಂದರೆ ಆಯಿತು. ಈಗ ಯಾಕಂದರೆ ಎರಡು ಬೀದಿನಲ್ಲೂ ಪಾಪ ಬರೀ ಹೆಂಗಸರು ಮಾತ್ರ ಇರೋದು, ಅವ್ರ ಜೀವನನೇ ಕಷ್ಟ ಆಗಿದೆ. ದನ ಕರುಗಳಿಗೆ ನೀರು ಕುಡ್ಸೋಕ್ಕಾಗಲ್ಲ, ಮೇವು ತರೋಕ್ಕಾಗಲ್ಲ, ಅವ್ರು ತುಂಬ ಕಷ್ಟ, ಕೂಲಿಗೂ ಹೋಗೋಕ್ಕಾಗ್ತಾ ಇಲ್ಲ, ಈ ಥರ ಆಗ್ತಿದೆ. ಜೊತೆಗೆ ಇನ್ನು ಬ್ಯಾಂಕ್ಗಿಂತ ಲೋನ್ ಕೊಡ್ತಾರಲ್ಲ, ಬ್ಯಾಂಕ್ ಚಿಟ್ ಫಂಡ್ ಸಂಘ ಸಂಸ್ಥೆಯಿಂದ ಸಾಲ ಕೊಡ್ತಾರಲ್ಲ, ಮೊನ್ನೆ ಶಾಸಕರು ಹೇಳಿದ್ರು ಅವ್ರಿಗೆ, ಇನ್ನು ಒಂದು ತಿಂಗಳವರೆಗೆ ವಸೂಲಿ ಮಾಡೋಕೆ ಬರಬೇಡ್ರಿ ನೀವು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ.
ಸಂಘ
ಅದು ನಿಮ್ಮ ಕಡೆಯಿಂದ ಈಗ ತಹಸೀಲ್ದಾರ್ ಕಡೆಯಿಂದ ನೀವು ಸ್ಟ್ರಿಕ್ಟಾಗಿ ಬರ್ದಿದ್ದಂಗೆ ಹೇಳೋದು. ನಿನ್ನೆ ಮೊನ್ನೆನೂ ಬಂದಿದ್ದಾರಂತೆ. ಆಮೇಲೆ ವಿತ್ ಇಂಟ್ರೆಸ್ಟು ತಗೋಬೇಡಿ ಅಂತ ಹೇಳಿದ್ದಾರೆ MLA ಅವರು.
ಕಮ್ಯುನಿಕೇಟ್ ಮಾಡ್ತೀವಿ ಮಾತಾಡಿ.
ಅದನ್ನು ಯಾವ ಸಂಘ ಸಂಸ್ಥೆಯವರು ಲೋನ್ ಕೊಟ್ಟಿದ್ರೆ ಅದು ಸದ್ಯಕ್ಕೆ ಕಲೆಕ್ಟ್ ಮಾಡಬಾರ್ದು, ಒಂದು 15-20 ದಿನ ಕಲೆಕ್ಟ್ ಮಾಡಬಾರ್ದು. ಯಾಕಂದ್ರೆ ಎಲ್ಲೂ ಕೂಲಿಗೂ ಹೋಗ್ತಾ ಇಲ್ಲ, ಅವ್ರ ಕಷ್ಟ ಇದೆ. ಮತ್ತು ಈಗ ಯಥಾಸ್ಥಿತಿ ಕಾಪಾಡಬೇಕು ಅಂದರೆ ಜನರು ಎಲ್ಲೆಲ್ಲೂ ಹೊರಗಡೆ ಇದ್ದಾರೆ, ಎರಡು ಬೀದಿಯವರು ಊರಿಗೆ ಬರಬೇಕು, ಅದು ಫ್ರೀ ಬಿಟ್ಕೊಡ್ಬೇಕು ನೀವೀಗ.
ಆ್ಯಸ್ it is ಏನೈತೆ ಇನ್ನು ಮುಂದೆ ಇನ್ಮೇಲೆ ಯಾರ ಮೇಲೂ ನೀವು FIR ಮಾಡೋಕೆ ಹೋಗ್ಬೇಡಿ. That is stop. ಇನ್ನು 1ನೇ ತಾರೀಕಿಗೆ ಅದು ಮುಗೀತು. ಈಗ ಹೊಸ್ದಾಗಿ ಇನ್ನೊಂದ್ಸತಿ ನೇಮ್ ಕೊಡೋಕೆ ಬರ್ತಾರೆ, ಇನ್ನೊಬ್ರ ಮೇಲೆ ನೇಮ್ ಕೊಡೋಕೆ ಬರ್ತಾರೆ, ಅವ್ರ ಮೇಲೆ ಕೊಡೋಕೆ ಬರ್ತಾರೆ. ಸರಿ, ಏನು ನಿಮ್ಮ ಇನ್ವೆಸ್ಟಿಗೇಷನ್ ಏನೈತೆ ಅದ್ರ ಪ್ರಾಮಾಣಿಕವಾಗಿ ಅದನ್ನೇ ಹೇಳ್ತಾ ಇರೋದು.
ಸರ್, ಪ್ರಾಮಾಣಿಕವಾದ ತನಿಖೆ ಆಗಲಿ ಸರ್. ಎರಡು ಕಡೆನೂ ಅಮಾಯಕರಿದ್ದಾರೆ, ಅವರನ್ನ ದಯವಿಟ್ಟು ಕೇಸಿಂದ ಕೈ ಬಿಡ್ಬೇಕು ಸರ್, ಅಮಾಯಕರು.
ಆಯ್ತು ಅಣ್ಣ, ಈಗ FIR ಆದ್ಮೇಲೆ ನಾವು ಬೇಲ್ ತಗೊಳ್ಳೇಬೇಕು. ಈಗ ಕಾನೂನಿಗಿಂತ ಮೀರಿ ನಾವೇನು ಮಾಡೋಕ್ಕಾಗಲ್ಲ.
ಹೌದು, ಬೇಲ್ ತಗೊಂತಾರೆ ಸರ್, ಪ್ರಕ್ರಿಯೆ ನಡೀತಾ ಇದೆ.
ಈಗ ಊರಿಗೆ ಬರಬೇಕು.
ಸಮಾಜದವರು ಎರಡು ಬೀದಿಯವರು ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ, ಇದ್ದೀರಾ?
ಇವೆಲ್ಲ ಹೊರಗಿಂದ ಬಂದವರೇ ಸರ್.
ಹೊರಗಡೆ ಬಂದಿದ್ದಾರೆ.
ಹೊರಗಿಂದ ಇಲ್ಲಿಯವರಿಲ್ಲ, ಲೋಕಲ್ ಯಾರು ಇಲ್ಲ ಸರ್.
ಎಲ್ಲ ಹೊರಗಡೆ ಬಂದಿದ್ದವ್ರೆ, ಊರ್ನವ್ರು ಯಾರು ಇಲ್ಲ ಇಲ್ಲಿ,
ಎರಡು ಬೀದಿಯವರು ಇಲ್ಲ ಅವರು.
ಕೋಟೆಯವರು ರಜೆ ಹೊರಟವರು.
ಎರಡು ಬೀದಿಯವರು ಇಲ್ಲ ಇಲ್ಲಿ.
ಸಮಾಜದೆಲ್ಲ ಹಿರಿಕರಿದ್ದೀರಾ, ಇದ್ದಾರೆ,
ಹಾಂ, ಅಷ್ಟೇ ಅಷ್ಟೇ.
ಎರಡು
ನೀವಿದ್ದೀರಾ.
ಎಲ್ಲ ಮುಖಂಡರಿದ್ದಾರೆ ಅಂತ ಹೇಳಿ
ಕಡೆಯಿಂದ ಪ್ರಯತ್ನ ಆಗಿದೆ ಬಿಡಿ ಸರ್, ಪ್ರಯತ್ನ ಆಗಿದೆ ಅದು.
ನಾವು ಅದೇ ನಾವು ಹೇಳೋದು ಒಂದು ಸೆಕೆಂಡ್, ನಾವು ಹೇಳೋದಿಷ್ಟೇ, ಈಗ ಕ್ರಮ ಆಗಬೇಕಾಗಿತ್ತು, ಕಾನೂನು ರೀತಿ ಕ್ರಮ ಆಗಬೇಕಾಗಿತ್ತು, ಕಾನೂನು ರೀತಿ ಕ್ರಮ ಆಗಿದೆ. ಇವಾಗ ಎರಡು ಸೈಡೇನೋ ಎರಡು FIR counter FIR ಎರಡು 307 ಆಗಿದೆ ಅಲ್ವಾ?
ಹೌದು ಸರ್, ಹೌದು ಸರ್.
322 ಇದೆ ಅಲ್ವಾ? ಎರಡು ನಾನ್ ಬೇಲಬಲ್ ಅಫೆನ್ಸ್ ಇದೆ, ಅದರಿಂದ ಆ್ಯಂಟಿಸಿಪೇಟರಿ ಬೇಲ್ ಅವರು ತಗೋಬೇಕಾಗ್ತದೆ.
ಎರಡು ಕಡೆಯಿಂದ ಎರಡು, ಒಂದು ಅಧಿಕಾರಿಗಳ ಕಡೆಯಿಂದ ಒಂದು.
ಅದು ಕಾನೂನು ಇರೋಂಥದ್ದು ಹಂಗೆ.
ಹೋರಾಟ
ಸೊ ಫಸ್ಟು ಲೈನ್ ಆಫ್ defence ಇರೋಂಥದ್ದು anticipatory bail.
ಹೌದು.
ಆ ನಂತರ ಅವರು ಸರೆಂಡರ್ ಆಗ್ತೀವಿ ಅಂದರೆ ಸರೆಂಡರ್ ಆಗಿ ಆನಂತರ ಕಸ್ಟಡಿಗೆ ತಗೋತಾರೆ. ಕಸ್ಟಡಿ ಆದಮೇಲೆ ಅವರು ರೆಗ್ಯುಲರ್ ಬೇಲ್ ತೊಗೋಬೇಕಾಗ್ತದೆ. ಇದು ಇರೋಂಥ ಪ್ರೊಸೀಜರ್. ಅದರಿಂದ ಆ ರೀತಿ ತಾವು ಅಡ್ವೈಸನ್ನು ಮಾಡಬೇಕಾಗ್ತದೆ. ಎಲ್ಲ ಸಮಾಜದ ಹಿರಿಯರಿದ್ದೀರ, ನಮ್ಮ ಮುಖಂಡರುಗಳಿದ್ದೀರ, ತಾವು ಅಡ್ವೈಸ್ ಮಾಡಬೇಕಾಗ್ತದೆ. ಆ ನಂತರ ನಾವು ಯಾವ ರೀತಿ ಎರಡೂ ಕೋಮ್ನ ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಲ್ರೆ ಊರಿನ ಗ್ರಾಮದ ಎಲ್ಲ ನಮ್ಮ ಯಜಮಾನರುಗಳು, ಹಿರಿಯರು ಎಲ್ಲ ಕೋಮ್ ಒಳಗೊಂಡಂತೆ ಒಂದು ಶಾಂತಿ ಸಭೆ ಮಾಡಿ ಇದಕ್ಕೆ ಅಂತ್ಯವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಬೇಕಾಗ್ತದೆ. ಜೊತೆಗೆ ಈ ರೀತಿ ಯಾವುದೇ ಇನ್ಸಿಡೆಂಟು ಮತ್ತೆ ಮರುಕಳಿಸಬಾರ್ದು, ಆ ರೀತಿ ನಾವೆಲ್ಲ ಕ್ರಮಬದ್ಧವಾಗಿ ಈ ಒಂದು ಸಭೆಯನ್ನು ನಾವು ಮಾಡಬೇಕಾಗ್ತದೆ. ಇದಕ್ಕೆ ಎಲ್ಲರ ಸಹಕಾರವನ್ನು ನಾನು ಈ ಕ್ಷೇತ್ರದ ಶಾಸಕನಾಗಿ ಕೋರ್ಲಿಕ್ಕೆ ಈ ದಿವಸ ಬಯಸ್ತೇನೆ. ಅದೇ ರೀತಿ ನಮ್ಮ ಅನಿಲ್ ಚಿಕ್ಕಮಾದು ಸರ್ ಅವರು ಕೂಡ ತಮಗೆ ಒಂದು ಸಂದೇಶವನ್ನು ನೀಡ್ತಾರೆ, ಯಾವ ರೀತಿ ನಾವು SC ST ಜನ ಎರಡು ಕಣ್ಗಳಿದ್ದಂತೆ, ನಮ್ಮ ಸಂವಿಧಾನಕ್ಕೆ ಎರಡು ಕಣ್ಗಳಿದ್ದಂತೆ ನಾವು ಜೊತೆಗೂಡಿ ಹೋದರೆ ಮಾತ್ರ ನಮಗೆ ಸಂವಿಧಾನ ರಕ್ಷಣೆ ಮಾಡಲು, ಈ ದೇಶವನ್ನು ಕಾಪಾಡಲು ಸಾಧ್ಯ. ಆದ್ದರಿಂದ ನಾವೆಲ್ಲರೂ ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ಆಗಬೇಕು ಅಂತ ನನ್ನ ಒಂದು ಮನವಿ. ಇಲ್ಲೇ ನಾವು ಹೇಳ್ದೋ ಆಯಿತು ಅಂದ್ಬಿಟ್ಟು ನಾವು ಸರ್ಕಲ್ ಇನ್ಸ್ಪೆಕ್ಟರ್ಗೂ ಇನ್ಫಾರ್ಮೇಷನ್ ಕೊಟ್ಟು ಕಳಿಸ್ದೋ. ಆನಂತರ ಅವ್ರಿಗೆ ಹೇಳಿದ್ದೋ, ನೆಕ್ಸ್ಟ್ ದಿನ ನಾವು ಮಧ್ಯಾಹ್ನಕ್ಕೆ ನಾವು ಶಾಂತಿ ಸಭೆನ ಫಿಕ್ಸ್ ಮಾಡಿ ಎರಡು ಕೋಮ್ಗಳು, ಯಜಮಾನರುಗಳು, ಮುಖ್ಯ ಲೀಡರ್ಗಳು ಈ ಜನಕ್ಕೆ ತಾವು ಹೇಳಬೇಕು ಅಂತ ನಾವು ಹೇಳಿದ್ದು.
ಯಾಕೆಂದರೆ ಡಿಪಾರ್ಟ್ಮೆಂಟಿಗೆ ಇದ್ರ ಸೂಚನೆ ಸಿಕ್ಕಿಲ್ಲ ಅಂದರೆ ಇಂಟೆಲಿಜೆನ್ಸು
ಅದೇ ಈಗ ಅದನ್ನು ತನಿಖೆ ಆಗಬೇಕು, ಎಲ್ಲಿ ಲ್ಯಾಪ್ಸ್ ಆಗಿದೆ ಅನ್ನೋದು ತನಿಖೆ ಆಗಬೇಕು.
ಫೇಲ್ ಆಗಿದೆ. ಯಾಕೆ ನಮಗೆಲ್ಲ ಗೊತ್ತಿರೋ ಪ್ರಕಾರ ಇಲ್ಲಿ
ಇಂಟೆಲಿಜೆನ್ಸಿ ಏನು ವರ್ಕ್ ಮಾಡ್ತಾ ಇದೆ?
ಮಾಡೋಣ ಸರ್. ಯಾರು ತಪ್ಪಿತಸ್ಥರು ಇದ್ದಾರೆ, ಯಾರು ಈ ಹೋರಾಟಕ್ಕೆ ಮೂಲ ಕಾರಣ, ಅವ್ರ ಬಗ್ಗೆ ಖಂಡಿತವಾಗ್ಲೂ ಕಾನೂನುಬದ್ಧವಾಗಿ ಏನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್, DYSP ಅವರು ಎಲ್ಲ ಇದ್ದಾರೆ, ಇಲಾಖೆ ಇದೆ, ಸರ್ಕಾರನೂ ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳವರ ತವರು ಜಿಲ್ಲೆ, ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರು ಜೊತೆಗೆ ನಮ್ಮ ಶಾಸಕರು ದರ್ಶನ್ ಧ್ರುವನಾರಾಯಣ ಅವರು ಭಾಳ ಉತ್ತಮವಾಗಿ ಇನ್ಸಿಡೆಂಟ್ ಆದ ತಕ್ಷಣ ಬಂದು ಸ್ಪಂದಿಸುವಂಥ ಕೆಲಸನೂ ಉತ್ತಮವಾಗಿ ಮಾಡಿದ್ದಾರೆ. ಯಾಕಂದರೆ ಯಾರೇ ಶಾಸಕರುಗಳಾಗಲಿ ಸಹ ಆದಮೇಲೆ ಎಲ್ಲ ಶಾಂತಿ ಆಗಲಿ ಅಪ್ಪ, ನನ್ನ ಮೇಲೆ ಹೋದ್ಮೇಲೆ ಗಲಾಟೆಗೆ ಬೀಳ್ತಾರೆ ಅನ್ನೋ ಯೋಚನೆ ಮಾಡದೆ ಭಾಳ ಧೈರ್ಯದಿಂದ ಮುಂದೆ ನುಗ್ಗಿ ಎರಡೂ ಸಮಾಜಕ್ಕೆ ಒಂದು ಕಿವಿ ಮಾತನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಈ ಸಂದರ್ಭದಲ್ಲಿ ನಾನು ಅವರಿಗೆ ವೈಯಕ್ತಿಕವಾಗಿ ಅವರ ಒಂದು ಏನು ಶಾಸಕರ ಸ್ಥಾನಮಾನದಲ್ಲಿ ಅವ್ರು ಇಟ್ಕೊಂಡು ಒಂದು ಒಳ್ಳೆ ಕೆಲಸ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ರಾಷ್ಟ್ರೀಯ ನಾಯಕರದ ಒಂದು ಭಾವಚಿತ್ರ ಆಗ್ಬೋದು, ಉದಾಹರಣೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು, ವಾಲ್ಮೀಕಿ ಅವ್ರದ್ದಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು, ಮಹಾತ್ಮ ಗಾಂಧೀಜಿ ಅವ್ರದ್ದಾಗಿರ್ಬೋದು, ಯಾರೂ ಅಲ್ಲ, ಎಲ್ಲ ವರ್ಗಕ್ಕೂ ಎಲ್ಲ ಸಮಾಜಕ್ಕೂ ಕೂಡ ಕಿವಿ ಮಾತನ್ನ ಹೇಳಿರ್ತಕ್ಕಂಥ ರಾಷ್ಟ್ರೀಯ ನಾಯಕರುಗಳು. ಅಂಥವ್ರ ಬಗ್ಗೆ ನಾವು ಏನು ಒಂದು ಇನ್ಸಿಡೆಂಟ್ ಆಗಿದೆ, ಇದು ನಮಗೆ ಒಂದೆಲ್ಲೋ ಒಂದು ಕಡೆ ನೋವು ತರ್ತಕ್ಕಂಥ ಒಂದು ಸಂಗತಿ. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಗ್ರಾಮಗಳಲ್ಲಾಗಲಿ ಇದನ್ನ ನಡೆಯೋಕ್ಕೆ ಬಿಡಬಾರ್ದು. ಏನೋ ಒಂದು ಪಂಚಾಯತಿ ಮುಖಾಂತರ ನೀವು ರೆಸಲ್ಯೂಷನ್ ಮಾಡಿರ್ತೀರೋ ಅದು ಕಾನೂನ ಬದ್ಧ ಅಡಿಯಲ್ಲಿ, ಚೌಕಟ್ಟಿನ ಅಡಿಯಲ್ಲಿ, ನಿಮ್ಮದು ಆ್ಯಕ್ಟ್ಗಳ ಅಡಿಯಲ್ಲಿ ನೀವು ಮಾಡಿರ್ತೀರಿ. ಸ್ವಲ್ಪ ಇಂಥ ಒಂದು ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿ ಸ್ವಲ್ಪ ನೀವು ಮೇಲಧಿಕಾರಿಗಳಿಗೂ ತಿಳಿಸೋ, ಇಲ್ಲ ಸ್ಥಳೀಯ ಶಾಸಕರಿಗೆ ಈ ರೀತಿ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಶಾಸಕರುಗಳು ಬಂದು ಅಲ್ಲಿ ಇನ್ವಾಲ್ವ್ ಆಗ್ತಾರೆ. ಯಾಕಂದರೆ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಆದಮೇಲೆ ಎಲ್ಲ ಸಮುದಾಯದವರು ಕೂಡ ನಮಗೆ ಮತವನ್ನು ಮಾಡಿರ್ತಾರೆ. ಆದ್ದರಿಂದ ನೀವು ಅಧಿಕಾರಿಗಳು ನಮ್ಮ ನಮ್ಮಲ್ಲೇ ನಾವು ಬಗೆಹರಿಸ್ಕೊತೀವಿ ಅಂತ ಸಂದರ್ಭದಲ್ಲಿ ಸ್ವಲ್ಪ ಈ ರೀತಿ ವಾತಾವರಣಗಳು ಉಂಟಾಗ್ತದೆ. ಆದ್ದರಿಂದ ಈ ಒಂದು ಅಲ್ರೆ ಗ್ರಾಮಕ್ಕೆ ಗ್ರಾಮಸ್ಥರಿಗೆ ಮನವಿ ಮಾಡೋದಿಷ್ಟೇ, ಮುಂದಿನ ದಿನಗಳಲ್ಲಿ ಏನೋ ಒಂದು ಕಾನೂನು ಹೋರಾಟ ಇದೆ, ಅದು ಆದಷ್ಟು ಬೇಗ ನಮ್ಮ ಸರ್ಕಾರನೂ ಇದೆ. ನಾವು ಕೂಡ ಮುಖ್ಯಮಂತ್ರಿಗಳ ಹತ್ರ, ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಅವರಿಗೆ ಮನವಿಯನ್ನು ಸಲ್ಲಿಸಿ ಕಾನೂನು ಮುಖಾಂತರ ಏನು ಸಹಕಾರ ಆಗ್ಬೋದು, ಸಹಾಯ ಆಗ್ಬೋದು, ಖಂಡಿತವಾಗ್ಲೂ ನಿಂತು ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರು ಆದಷ್ಟು ಬೇಗನೆ ಎರಡು ಸಮಾಜದವರು ಬಂದು ಕಾನೂನು ಪ್ರಕಾರ ನಾವೇನು ಮಾಡಬೇಕು ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರವರ ಒಂದು ನೇತೃತ್ವದಲ್ಲಿ ಒಂದು ಶಾಂತಿ ಸಭೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಎಲ್ಲ ನಮ್ಮ ಎರಡು ಸಮಾಜದ ಮುಖಂಡರುಗಳು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಸಮಾಜದ ಬಂಧುಗಳಿಗೆ ತಾವು ಕೂಡ ಕಿವಿ ಮಾತನ್ನ ಹೇಳಿ ಮುಂದಿನ ದಿನ ತನಕ ಏನೊಂದು ಕಾನೂನು ಚೌಕಟ್ಟಿನಲ್ಲಿ ನಾವೇನು ಮಾಡ್ಬೋದು ಅಲ್ಲಿ ತನಕ ತಾತ್ಕಾಲಿಕವಾಗಿ ಆಸ್ it is ಈಗ ಏನೈತೆ ಅದು ಹಾಗೆ ಅದಿರ್ಬೋದು, ಅದು ಶಾಸಕರು ತೀರ್ಮಾನ ಮಾಡ್ತಾರೆ. ಇದನ್ನ ಯಾವ ರೀತಿ ಮುಂದೆ ನಾವು ತಗೋ ಹೋಗ್ಬೇಕು, ಇದನ್ನ ಯಾವ ರೀತಿ ಮಾಡಬೇಕು, ಸ್ಥಳೀಯ ಶಾಸಕರು ಇರ್ತಾರೆ ಮತ್ತೆ ಮುಖಂಡರುಗಳು ತಾವು ಇರ್ತೀರಿ. ಇದು ಆಗ ತನಕ ಏನು ಆಕ್ಟಿವಿಟೀಸ್ ಆಗೋದು ಬೇಡ.
ಬರ್ತಾ ಇದೀವಿ.
ನನ್ನ ಒಂದು ಪ್ರಕಾರ ಯಾವುದೇ ರೀತಿ ಮುಂದುವರೆಯೋದು ಬೇಡ. ನಂತರ ಏನು ಮಾಡ್ಬೋದು ಅಂತ ಪಂಚಾಯತಿಯಿಂದ ಡಿಸೈಡ್ ಮಾಡಿ ಮಾಡಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ವಿನಂತಿ ಮಾಡಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಕಾನೂನು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೀವಿ.
ಈಗ ಮೊನ್ನೆ
ಇಲ್ಲ 144 ಏನಿಲ್ಲ, ಅದು
ಏನಿಲ್ಲ, ಈಗೇನಿಲ್ಲ.
ತೆಗೆದಾಕಿದ್ವಲ್ಲ ಅವತ್ತಿತ್ತ ಒನ್ ಡೇ
ಅವತ್ತು ಒಂದೇ ಬಂದಿದೆ.
ಆದರೆ ಭದ್ರತೆ ಇದೆ. ಭದ್ರತೆ ಇರೋದ್ರಿಂದ ಬೇರೆ ರೀತಿ ಯಾವುದೇ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸ್ ಆಗಬಾರ್ದು, ಬೇರೆ ಇಂಟೆನ್ಷನ್ ಯಾರು ಬರಬಾರ್ದು.
ಸರ್, ಈಗ ಅಧಿಕಾರಿ ಲೋಪಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಕ್ರಮ.
ರೆಸಲ್ಯೂಷನಲ್ಲಿ ಪಾಸ್ ಆಗಿದೆ ಅಂತ ಹೇಳಿರ್ತಾರೆ. ಆ ರೆಸಲ್ಯೂಷನ್ ಬುಕ್ಕು ಅವ್ರು ನೋಡಿ ಮೇಲಧಿಕಾರಿಗಳು ನೋಡಬೇಕಾಗ್ತದೆ. CO ಮುಖಾಂತರ ಅದು ಆಗಿದೋ ಆಗಿಲ್ವೋ, ಇದು ರೆಸಲ್ಯೂಷನ್ ಈಗ 9 ಜನ ಬಂದಿಲ್ಲ ಅಂತ ಹೇಳಿದರು, ಅದಾದಮೇಲೆ ಅದು ವೆಯ್ಟ್ ಮಾಡಿದ್ರು, ಅದು ನೋಡಬೇಕಾಗ್ತದೆ. ಕೆಲವೊಂದು ಚೌಕಟ್ಟಿನಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನೋಡಬೇಕಾಗ್ತದೆ.
ಈಗ ಪ್ರಯಾರಿಟಿ ಇರೋಂಥದ್ದು ಈ ಗ್ರಾಮ ಎರಡು ಕೋಮಿನ ಜನತೆ ಏನಿದ್ದಾರೆ, ಮುಂಚೆ ಯಾವ ರೀತಿ ಅಣ್ಣ ತಮ್ಮ ಅಕ್ಕ ತಂಗಿ ಥರ ಎಲ್ಲರೂ ಇದ್ದರು, ಅದನ್ನು ನಾವು ವಾಪಸ್ಸು ನಿರ್ಮಾಣ, ವಾತಾವರಣ ನಿರ್ಮಾಣ ಮಾಡಬೇಕು. ಅದು ನಮ್ಮ ಮೊದಲನೇ ಪ್ರಯಾರಿಟಿ.
ಮತ್ತೆ ಅದೆಲ್ಲ ಮರುಕಳಿಸಬಾರ್ದು.
ಸಭೆ ನಡಿಬೇಕಾದ್ರೆ ಎರಡೂ ಬೀದಿಗಳಲ್ಲಿ ಹೊರಗಡೆ ನಿಂತರು
ಅಲ್ಲ, ನೀವು ಹೇಳಿದಿರಿ, ಯಾರು ಊರಿಗೆ ಯಾರು ಬರ್ತಾ ಇಲ್ಲ.
ಈಗ ಅವ್ರಿಗೆ ಸ್ವಲ್ಪ ಹೆದರಿಕೆ ಇದೆ, ಅದನ್ನ ನೀವು
ಹೇಳುವಂಥದ್ದು ಇದೆ.
ಹಾ, ಅದು
ಹೇಳ್ಬೇಕು.
ಇದು ಪೊಲೀಸರಿಗೂ ಭಯ ಇಲ್ವಾ?
ನಿಮ್ ಭಯ ಇದೆ ಅದು.
ಅದನ್ನೇ.
ಭಯ ಇದೆ, ಭಯ ಇದೆ.
ಹಾಂ ಸರ್, ನೋಡಿದ್ದೆ ಸರ್ ಅದು. ನೋಡಿ, ಅದು ಇದು ಅವ್ರದ್ದು ಸ್ವಂತ ಅಂತ ಬಂದಾಗ ಬಿಟ್ಟು ಸರ್, ಆ ಕಡೆ ಇದೆ ಸರ್, ಇಷ್ಟೇ ಸರ್.
ಇದು ಅವ್ರ ಜಾಗದಲ್ಲಿ ನೆಡಬೇಡಿ ಅಂತ ಕೇಳಿದ್ದಾರೆ.
ಇದು ಇಲ್ಲ ಸರ್, ಇದು ಅವ್ರದ್ದು ಸ್ವಂತ ಜಾಗ ಸರ್.
ಇಲ್ಲಿ ತನಕ.
ಹಾಂ, ಇಲ್ಲಿ ಸರ್ ಅಳತೆ ಮಾಡಿ ಬೋರ್ಡೆಲ್ಲ ಕಿತ್ತಾಕಿ ಅಂತ ಹೇಳಿದ್ದಾರೆ ಸರ್. ಅಂದ್ರೆ ಅವ್ರ ಸ್ವಂತ ಜಾಗದಲ್ಲಿ ಇರೋದ್ರಿಂದ ಕಿತ್ತಾಕಿ ಪಂಚಾಯತಿ ಮೆಂಬರ್ಸ್ ಅಧ್ಯಕ್ಷರು.
ನಾನು ಅವ್ರ ಪರ ಮಾತಾಡ್ತಿಲ್ಲಮ್ಮ. ನಾವು ಯಾರ ಪರನೂ ಇಲ್ಲ. ಎರಡು ಕಡೆನೂ ವಾದಗಳ ಏನ್ ಬರ್ತದೆ ಅನ್ನೋದನ್ನ ಹೇಳ್ತಿರೋದು ನಾವು ಅಷ್ಟೇ. ಏನಿಲ್ಲ. ಈ ಬೇಡ ಅಂತ ಒಂದು ಅಲ್ಲ ಆಗಿದೆಯಲ್ಲ, ಈ ಬೇರೆ ಬೋರ್ಡ್ಗಳೆಲ್ಲವಲ್ಲ ಯಾಕೆ ನೆಡಬಾರ್ದು ಅಂತ ಒಂದು ಗುಂಪು ಅಷ್ಟೇ, ಇನ್ನೇನಿಲ್ಲ.
ಅದು ಅವ್ರಿಗೆ ಮುನ್ಸ್ಗಳೆಲ್ಲ ಇದ್ ಮಾಡ್ತಾರೆ. ಈ ಪೊಲೀಸ್ಗಳು ಯಾರನ್ನೂ ತಿರ್ಗಾಡಕ್ ಬಿಡ್ತೇ ಇಲ್ಲ, ಎಲ್ಲ ಹೊರಗಡೆ ಹೊಂಟೋಗಿದ್ದಾರೆ. ಜೀವನ ಸರಿ ಹೆಂಗ್ ಸಾಕ್ತಾರೆ? ಈಗ ಕಂತವ್ರು ಬಂದು ಬಂದು ಅವ್ರನ್ನ ಬೆಂಡೆ ಎತ್ತವ್ರೆ, ನಮ್ ಸಂಘದ ದುಡ್ಡು ಕೊಟ್ಕೊಡಿ ಅಂತ ಕೂಲಿ ಮಾಡೋರೆ ಹೊರಗಡೆ ಹೊಂಟ್ಕೊಬಿಟ್ಟಿದ್ದಾರೆ. ಅವ್ರು ಹೆಂಗೆ ಸರ್ ಜೀವನ ಮಾಡೋದು?
ಇಲ್ಲಮ್ಮ, ಈಗ ಎಲ್ಲಾನು ಹೇಳೋರೆ, ಶಾಸಕರು ಬಂದು ಭೇಟಿ ಮಾಡೋರೆ ಹಿಂದೆ ಇದ್ದಾಗ. ಈಗ ಆದಷ್ಟು ಬೇಗನೆ ಅವ್ರಿಗೆ ಏನು ಒಂದು ಕಾನೂನಲ್ಲಿ ವ್ಯವಸ್ಥೆ ಮಾಡಬೇಕು, ಆದಷ್ಟು ಬೇಗನೆ ಅವ್ರಿಗೆ ಕರ್ಕೊಂಡು ಬಂದು ಒಂದು ಒಳ್ಳೇದು ಮಾಡವ.
ಒಳ್ಳೇದ್ ಮಾಡೋದಕ್ಕೆ ಶಾಂತಿ ಸಭೆ ಮಾಡಿದ್ದೆ.
ಮಾಡೋಣ ಎರಡನ್ನೂ ಕೂಡ. ಈಗ ಬರ್ಲಿ ಅವ್ರು ಫಸ್ಟ್ ಹೊರಗಡೆ ಹೋಗಿ ಹೊರಗಡೆ ಬರ್ಬೇಕಲ್ವಾ?
ಬರ್ಲಿ. ನಮಗೂ ಬರ್ಬೇಕು ಅನ್ನೋದೇ ಇದು.
ಬರ್ಲೇಬೇಕಲ್ವಾ? ಅವ್ರಿಗೆ ಏನೇನು ಕಾನೂನು
ಈಗ ಹಳ್ಳಿ ಕಡೆ
ಒಂದು ಊರಿನ ಸಮಸ್ಯೆ ಅಲ್ಲ ಸರ್, ಇವತ್ತೆಲ್ಲ ನಾಳೆ ಬಗೆಹರಿತಾ ಇತ್ತು.
ಬಗೆಹರಿಸ್ಕೋಬಹುದು.